ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. PADAGALA ARTHA, ನಿಮ್ಮ ಶಬ್ದ ಭಂಡಾರವನ್ನು ಹೆಚ್ಚಿಸಿಕೊಳ್ಳಲು ಪದಗಳ ಅರ್ಥ ಭಾಗ 4 ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯ ಪದ ಆವರಣ. ಆವರಣ ಅಂದರೆ ಸುತ್ತಲಿನ ಪ್ರದೇಶ ಅಥವಾ ಗೋಡೆಗೆ ಆವರಣ ಅಂತ ಹೇಳ್ತಾರೆ. ಆವರಣವನ್ನು ನಾವಿಲ್ಲಿ ಸುತ್ತಲಿನ ಪ್ರದೇಶ ಅಂತ ಹೇಳ್ಬೋದು ಅಥವಾ ಗೋಡೆ ಅಂತ ಹೇಳ್ಬೋದು. ಇನ್ನು ಆಲಿಸು ಅಂದರೆ ಕೇಳು ಅಂತ ಅರ್ಥ. ಈ ಪದವನ್ನು ನೋಡ್ಕೊಳ್ಳಿ. ಆಲಿಸು ಅಂದರೆ ಕೇಳು. ಅವಶ್ಯಕತೆ ಅಂದರೆ ಅಗತ್ಯವಾಗಿ ಇರುವಿಕೆ ಅಂತ. ಆವಾಸ ಅಂದರೆ ವಾಸಸ್ಥಾನ, ವಾಸವಿರುವಂತಹ ಸ್ಥಳ. ಆವಿರ್ಭಾವ ಅಂದರೆ ಪ್ರಕಟವಾಗುವುದು, ಉಂಟಾಗುವುದು ಅಥವಾ ಕಾಣಿಸಿಕೊಳ್ಳುವುದು ಆವಿರ್ಭಾವ ಅಂದರೆ. ಇನ್ನು ಆಶ್ರಮ ಅಂದರೆ ಋಷಿ ಮುನಿಗಳು ವಾಸ ಮಾಡುವಂತಹ ಸ್ಥಳ, ಋಷಿ ಮುನಿಗಳ ವಾಸಸ್ಥಳವನ್ನು ಆಶ್ರಮ ಅಂತ ಹೇಳ್ತಾರೆ. ಇನ್ನು ಆಶ್ರಿತ ಅಂದರೆ ಆಶ್ರಯ ಪಡೆದ ಎನ್ನುವಂತಹದ್ದು ಅರ್ಥ. ಆಶ್ರಿತ ಅಂದರೆ ಆಶ್ರಯವನ್ನು ಪಡೆದಂತಹ ವ್ಯಕ್ತಿಗೆ ಆಶ್ರಿತ ಅಂತ ಹೇಳ್ತಾರೆ. ಇಂಜಿನಿಯರ್ ಅಂದರೆ ತಂತ್ರಜ್ಞಾನ ಬಲ್ಲವ ಅಂತ, ತಂತ್ರಜ್ಞಾನ ಬಲ್ಲವನಿಗೆ ಇಂಜಿನಿಯರ್ ಅಂತ ಹೇಳ್ತಾರೆ. ಹಿಂಪು ಅಂದರೆ ಹಿತ, ಮಧುರ ಅಥವಾ ಸವಿಗೆ ಇಂಪು ಅಂತ ಹೇಳ್ತಾರೆ. ಇನಾಮದಾರ ಅಂದರೆ ಜಮೀನು ಗ್ರಾಮಕ್ಕೆ ಇನಾಮದಾರ ಅಂತ ಹೇಳ್ತಾರೆ. ಜಮೀನು, ಗ್ರಾಮ ಇತ್ಯಾದಿಗಳನ್ನು ಬಳವಳಿಯಾಗಿ ಪಡೆದವನಿಗೆ ಇನಾಮದಾರ ಅಂತ ಹೇಳ್ತಾರೆ. ಇಮ್ಮಡಿ ಅಂದರೆ ಎರಡು ಪಾಲು, ಎರಡರಷ್ಟು ಅಂತ, ಎರಡು ಪಾಲು. ಇಲಾಖೆ ಅಂದರೆ ಆಡಳಿತದ ಒಂದು ಭಾಗ. ಇಲಾಖೆ ಅಂದರೆ ಆಡಳಿತದ ಒಂದು ಭಾಗಕ್ಕೆ ಇಲಾಖೆ ಅಂತ ಹೇಳ್ತಾರೆ. ಈಜುಗಾರ ಅಂದರೆ ಈಜುವುದರಲ್ಲಿ ಪರಿಣಿತ ಅಂತ. ಉಂಗುರ ಅಂದರೆ ಬೆರಳಿಗೆ ತೊಡುವ ಆಭರಣ, ಬೆರಳಿಗೆ ತೊಡುವಂತಹ ಆಭರಣಕ್ಕೆ ಉಂಗುರ ಅಂತ ಹೇಳ್ತಾರೆ. ಉಂಬಳಿ ಅಂದರೆ ಕೊಡುಗೆ, ಬಹುಮಾನ. ಉಕ್ತಿ ಅಂದರೆ ಹೇಳಿಕೆ ಅಥವಾ ಮಾತು. ಉಜ್ವಲ ಅಂದರೆ ಹೊಳೆಯುವ ಅಥವಾ ಪ್ರಕಾಶಮಾನವಾದ. ಉಡುಗೊರೆ ಅಂದರೆ ಪ್ರೀತಿಯಿಂದ ಕೊಡುವಂತಹ ವಸ್ತುಗೆ ಉಡುಗೊರೆ ಅಂತ ಹೇಳ್ತಾರೆ. ಉತ್ಪನ್ನ ಅಂದರೆ ಉಂಟಾದ ಅಥವಾ ಗಳಿಕೆ, ಆದಾಯ, ಈ ಪದಗಳಿಗೆ ಉತ್ಪನ್ನ ಅಂತ ಹೇಳ್ತಾರೆ. ಇನ್ನು ಉತ್ಸವ ಅಂದರೆ ಹಬ್ಬ ಅಥವಾ ಜಾತ್ರೆ ಸಂದರ್ಭಗಳಲ್ಲಿ ನಡೆಯುವಂತಹ ಮೆರವಣಿಗೆ, ಸಮಾರಂಭ ಇತ್ಯಾದಿಗಳನ್ನು ಉತ್ಸವ ಅಂತ ಕೇಳ್ತಾರೆ. ಇನ್ನು ಉತ್ಸಾಹ ಅಂದರೆ ಆಸಕ್ತಿ ಅಥವಾ ಹುರುಪು. ಇಲ್ಲಿ ಉತ್ಸಾಹ ಅಂತ ಇದೆ, ಇದು ಉತ್ಸಾಹ. ಉತ್ಸಾಹ ಅಂದರೆ ಆಸಕ್ತಿ ಅಥವಾ ಹುರುಪು. ಇನ್ನು ಉದಾತ್ತ ಅಂದರೆ ಉನ್ನತವಾದ ಅಥವಾ ವಿಶಾಲ ಹೃದಯದ. ಉದಾಹರಣೆ ಅಂದರೆ ಎಲ್ಲಿಂದಲಾದರೂ ಎತ್ತಿ ಹೇಳಿದಂತಹ ಹೇಳಿಕೆ. ಉದಿಸು ಅಂದರೆ ಹುಟ್ಟು ಅಂತ. ಉದ್ವೇಗ ಅಂದರೆ ಗಾಬರಿ ಅಥವಾ ತಳಮಳ. ಉಪಕ್ರಮಿಸು ಅಂದರೆ ತೊಡಗು. ಉಪಟಳ ಅಂದರೆ ತೊಂದರೆ ಅಥವಾ ಹಿಂಸೆ. ಉಲ್ಲೇಖಾರ್ಹ ಅಂದರೆ ಎತ್ತಿ ಹೇಳಲು ಯೋಗ್ಯವಾದ, ಉಲ್ಲೇಖಿಸಬಹುದಾದ ಅಥವಾ ಉದ್ಧರಿಸಬಹುದಾದ ಅಂತ. ಉಲ್ಲೇಖಾರ್ಹ ಅಂದರೆ ಎತ್ತಿ ಹೇಳಲು ಅಥವಾ ಯೋಗ್ಯವಾದ, ಉಲ್ಲೇಖಿಸಬಹುದಾದ ಅಥವಾ ಉದ್ಧರಿಸಬಹುದಾದ. ಉಲ್ಲೇಖಿಸು ಅಂದರೆ ಎತ್ತಿ ಹೇಳು ಅಥವಾ ಉದ್ಧರಿಸು ಅಂತ ಅರ್ಥ. ಉಸ್ತುವಾರಿ ಅಂದರೆ ಮೇಲ್ವಿಚಾರಣೆ. ಉಸ್ತುವಾರಿ ಅಂದರೆ ಮೇಲ್ವಿಚಾರಣೆ. ಋಣ ಅಂದರೆ ಸಾಲ, ಹಂಗು ಅಥವಾ ಉಪಕಾರ.
ಋಣ ಅಂದರೆ ಸಾಲ, ಹಂಗು ಅಥವಾ ಉಪಕಾರ. ಋತುಮಾನ ಅಂದರೆ ಋತುಗಳ ಅವಧಿ, ಎರಡೆರಡು ತಿಂಗಳ ಕಾಲದ ಒಂದು ಅವಧಿಗೆ ಋತುಮಾನ ಅಂತ ಹೇಳ್ತಾರೆ. ಎಡಬಿಡದೆ ಅಂದರೆ ನಿರಂತರವಾಗಿ. ಎರವಲು ಅಂದರೆ ಸಾಲವನ್ನು ಪಡ್ಕೊಳ್ಳೋದು. ಎಸಳು ಅಂದರೆ ಹೂವಿನ ದಳಗಳಿಗೆ ಅಥವಾ ಬೀಗದ ಕೈಗೆ ಎಸಳು ಅಂತ ಹೇಳ್ತಾರೆ. ಏರ್ಪಡಿಸು ಅಂದರೆ ವ್ಯವಸ್ಥೆಗೊಳಿಸು, ಸಿದ್ಧ ಮಾಡು, ಏರ್ಪಾಡು ಮಾಡು ಅಂತ. ಇನ್ನು ಒಡಲು ಅಂದರೆ ಹೊಟ್ಟೆ ಅಥವಾ ಶರೀರ. ಒಡವೆ ಅಂದರೆ ಆಭರಣ. ಒಣ ತರ್ಕ ಅಂದರೆ ಅರ್ಥವಿಲ್ಲದಂತಹ ವಾದ ಅಥವಾ ಮಾತು. ಒತ್ತಾಯ ಅಂದರೆ ಬಲವಂತವಾಗಿ, ಬಲವಂತ. ಒಪ್ಪು ಅಂದರೆ ಸಮ್ಮತಿಸು ಅಥವಾ ಯೋಗ್ಯವಾಗು, ಮನಸ್ಸಿಗೆ ಸರಿಬೀಳು ಅಂತ. ಓಲೆ ಪತ್ರ ಅಂದರೆ ಪತ್ರ ಅಥವಾ ಕಾಗದ. ಔಚಿತ್ಯ ಅಂದರೆ ಯೋಗ್ಯ ಅಥವಾ ಅರ್ಹ. ಔದಾರ್ಯ ಅಂದರೆ ಉದಾರತೆ ಅಥವಾ ಹಿರಿಮೆ. ಕಂಗೊಳಿಸು, ಶೋಭಿಸು ಅಂತ ಅರ್ಥ. ಕಂಬನಿ ಅಂದರೆ ಕಣ್ಣೀರು. ಕಂಬಳ ಅಂದರೆ ಕೆಸರು ಗದ್ದೆಯಲ್ಲಿ ಕೋಣಗಳನ್ನು ಓಡಿಸುವ ಸ್ಪರ್ಧೆಗೆ ಕಂಬಳ ಅಂತ ಹೇಳ್ತಾರೆ. ನೋಡಿ, ಕಂಬಳ ಅಂದರೆ ಕೆಸರು ಗದ್ದೆಯಲ್ಲಿ ಕೋಣಗಳನ್ನು ಓಡಿಸುವ ಸ್ಪರ್ಧೆ. ಕಂಬಿ ಅಂದರೆ ಕಬ್ಬಿಣದ ಕೋಲು. ಕಕ್ಷಿಗಾರ ಅಂದರೆ ವಾದಿ ಅಥವಾ ಪ್ರತಿವಾದಿ. ಕಗ್ಗಂಟು ಅಂದರೆ ಸುಲಭವಾಗಿ ಬಿಡಿಸಲಾಗದ ಗಂಟು. ಕಠಿಣ ಅಂದರೆ ಕಷ್ಟಕರವಾದ ಅಥವಾ ಗಡುಸಾದ. ಕಡಿವಾಣ ಅಂದರೆ ಕುದುರೆಯನ್ನು ನಿಯಂತ್ರಿಸಲು ಬಾಯಿಗೆ ಹಾಕುವ ಕಬ್ಬಿಣದ ಸಾಧನಕ್ಕೆ ಕಡಿವಾಣ ಅಂತ ಹೇಳ್ತಾರೆ. ಕನ್ನಡಿಗ ಅಂದರೆ ಕನ್ನಡ ನಾಡಿನವನು. ಕನ್ನಡಿಗ ಅಂದರೆ ಕನ್ನಡ ನಾಡಿನವನು, ಕನ್ನಡ ತಾಯಿ ನುಡಿ ಬಲ್ಲವನು ಅಂತ ಅರ್ಥ. ಇನ್ನು ಕಮರಿ ಅಂದರೆ ಆಳವಾದ ಅಥವಾ ಆಳವಾದ ಕೊಳ್ಳಕ್ಕೆ ಕಮರಿ ಅಂತ ಹೇಳ್ತಾರೆ. ಕಲಾವಿದ ಅಂದರೆ ಲಲಿತ ಕಲೆಗಳನ್ನು ತಿಳಿದವನು. ಕಸೂತಿ ಅಂದರೆ ಬಟ್ಟೆಗಳಿಗೆ ಮಾಡುವ ಹೆಣಿಗೆಯ ಒಂದು ಅಲಂಕಾರ. ಕಸೂತಿ ಅಂದರೆ ಬಟ್ಟೆಗಳಿಗೆ ಮಾಡುವಂತಹ ಹೆಣಿಗೆಯ ಒಂದು ಅಲಂಕಾರ. ಇನ್ನು ಕಹಳೆ ಅಂದರೆ ಉದ್ದವಾಗಿ ಬಾಗಿರುವ ತುತ್ತೂರಿ ತರಹದ ಒಂದು ವಾದ್ಯ. ಕಳಕಳಿ ಅಂದರೆ ಆಸಕ್ತಿ ಅಥವಾ ಆಸ್ಥೆ. ಕಾಂಚನ ಅಂದರೆ ಹಣ, ದುಡ್ಡು. ಕಾಣಿಕೆ ಅಂದರೆ ದೇವರು, ಅಧಿಕಾರಿಗಳಿಗೆ ಸಲ್ಲಿಸುವಂತಹ ಕೊಡುಗೆಗೆ ಕಾಣಿಕೆ ಅಂತ ಹೇಳ್ತಾರೆ. ನಾವು ದೇವರಿಗೆ ಅಥವಾ ಅಧಿಕಾರಿಗಳಿಗೆ ಕೊಡುವಂತಹ ಒಂದು ಕೊಡುಗೆ. ಇನ್ನು ಕಾತರ ಅಂದರೆ ಕಳವಳ ಅಥವಾ ಆತುರ. ಕಾಯಿಲೆ ಅಂದರೆ ರೋಗ. ಕಾರಂಜಿ ಅಂದರೆ ನೀರಿನ ಚಿಲುಮೆ. ಕಾರ್ಪಣ್ಯ ಅಂದರೆ ಬಡತನ ಅಥವಾ ದಾರಿದ್ರ್ಯ. ಕಾರ್ಯ ಅಂದರೆ ಕೆಲಸ. ಕಾರ್ಯಕ್ರಮ ಅಂದರೆ ಗೊತ್ತುಪಡಿಸಿದ ಕೆಲಸದ ಪಟ್ಟಿ ಅಥವಾ ಸಭೆ ಸಮಾರಂಭ. ಕಾರ್ಯಕ್ರಮ ಅಂದರೆ ಗೊತ್ತುಪಡಿಸಿದ ಒಂದು ಕೆಲಸದ ಒಂದು ಪಟ್ಟಿಯನ್ನು ಕಾರ್ಯಕ್ರಮ ಅಂತಾರೆ, ಅಥವಾ ಸಭೆ ಸಮಾರಂಭಗಳಿಗೂ ಕೂಡ ಕಾರ್ಯಕ್ರಮ ಅಂತ ಹೇಳ್ತಾರೆ. ಕಾರ್ಯಾಗಾರ ಅಂದರೆ ಕಮ್ಮಟ, ಕೆಲಸ ಮಾಡುವಂತಹ ಸ್ಥಳಕ್ಕೆ ಕಾರ್ಯಾಗಾರ ಅಂತ ಹೇಳ್ತಾರೆ. ಕಾವ್ಯ ಪರಿಣಿತ ಅಂದರೆ ಕಾವ್ಯಗಳ ಬಗ್ಗೆ ವಿಶೇಷ ತಿಳುವಳಿಕೆ ಉಳ್ಳಂತಹ ವ್ಯಕ್ತಿಗೆ ಕಾವ್ಯ ಪರಿಣಿತ ಅಂತ ಹೇಳ್ತಾರೆ. ಇನ್ನು ಕಿಚ್ಚು ಅಂದರೆ ಬೆಂಕಿ ಅಥವಾ ಉರಿ. ಕೀರ್ತನೆ ಅಂದರೆ ಹೊಗಳುವುದು ಅಥವಾ ಸ್ತುತಿಸುವ ಹಾಡುಗಳು. ನಾವು ನೋಡಬಹುದು ದಾಸರ ಕೀರ್ತನೆಗಳು ದೇವರನ್ನ ಅಥವಾ ದೇವರನ್ನ ಕುರಿತು ಹಾಡುವಂತಹ, ಸ್ತುತಿಸುವಂತಹ, ಹೊಗಳುವಂತಹ ಒಂದು ಹಾಡುಗಳು. ಇನ್ನು ಕುಂಜರ ಅಂದರೆ ಆನೆ ಅಥವಾ ಗಜ. ಕುಂಜರ ಅಂದರೆ ಆನೆ ಅಥವಾ ಗಜಕ್ಕೆ ಕುಂಜರ ಅಂತಾರೆ. ಕುತೂಹಲ ಅಂದರೆ ಹಂಬಲ ಅಥವಾ ತವಕ. ಕುಬ್ಜ ಅಂದರೆ ಕುಳ್ಳ ಅಥವಾ ಗಿಡ್ಡ. ಕುರುಡ ಅಂದರೆ ಅಂಧ, ಕಣ್ಣು ಕಾಣದವ ಅಂತ ಅರ್ಥ. ಕುಲ ಅಂದರೆ ವಂಶ ಅಥವಾ ಜಾತಿ.
ಕುಲಾವಿ ಅಂದರೆ ಮಕ್ಕಳ ತಲೆಗೆ ಹಾಕುವಂತಹ ಒಂದು ಟೋಪಿ. ಕುಸುಮ ಅಂದರೆ ಹೂ ಅಥವಾ ಪುಷ್ಪ. ಕೂಸುಮರಿ ಅಂದರೆ ಮಕ್ಕಳನ್ನು ಬೆನ್ನಿನ ಮೇಲೆ ಕೂರಿಸಿಕೊಳ್ಳುವ ಒಂದು ಆಟ. ಕೃಷಿಕ ಅಂದರೆ ರೈತ ಅಥವಾ ಬೇಸಾಯಗಾರ. ಕೆಸರು ಅಂದರೆ ಮಣ್ಣು ನೀರು ಸೇರಿ ಆದ ರಾಡಿಯನ್ನು ಕೆಸರು ಅಂತ ಹೇಳ್ತಾರೆ. ಕೈಲಾಸ ಅಂದರೆ ಶಿವನ ವಾಸಸ್ಥಾನ. ಕೈಸಾಲೆ ಅಂದರೆ ಹೊರಭಾಗದ ಜಗಲಿ. ಕೊಂಬು ಅಂದರೆ ಒಂದು ರೀತಿಯ ವಾದ್ಯ. ಕೊಠಡಿ ಅಂದರೆ ಕೋಣೆ. ಕೊರತೆ ಅಂದರೆ ಕಡಿಮೆ ಅಥವಾ ನ್ಯೂನ್ಯತೆ. ಕೊರಳು ಅಂದರೆ ಕತ್ತು ಅಥವಾ ಕುತ್ತಿಗೆ. ಕೊಳಲು ಅಂದರೆ ಬಿದಿರು ಕೊಳವೆಯಿಂದ ಮಾಡಿದಂತಹ ಒಂದು ಊದುವ ವಾದ್ಯ. ಕೋಪಾಗ್ನಿ ಅಂದರೆ ಕೋಪದ ಒಂದು ಉರಿ. ಖ್ಯಾತಿ ಅಂದರೆ ಪ್ರಸಿದ್ಧಿ ಅಥವಾ ಕೀರ್ತಿ. ಖ್ಯಾತಿಗೆ ಪ್ರಸಿದ್ಧಿ ಅಥವಾ ಕೀರ್ತಿ ಅಂತ ಹೇಳ್ಬೋದು. ಗಂಡಾಂತರ ಅಂದರೆ ಹೆಚ್ಚಿನ ಲಾಭ ಅಥವಾ ವಿಪತ್ತು, ತೊಂದರೆ ಅಂತ ಹೇಳ್ತಾರೆ. ಗಡಿಬಿಡಿ ಅಂದರೆ ಆ ಥರ ಮಾಡುವಂತಹದ್ದು. ಗಡಿಯಾರ ಅಂದರೆ ವೇಳೆ ತೋರಿಸುವಂತಹ ಒಂದು ಉಪಕರಣ. ಗಣನೆ ಅಂದರೆ ಎಣಿಕೆ ಅಥವಾ ಲಕ್ಷ್ಯ ಮಾಡುವಂತಹದ್ದು. ಗಮಕಿ ಅಂದರೆ ಕಾವ್ಯಗಳನ್ನು ರಾಗವಾಗಿ ಅರ್ಥಪೂರ್ಣವಾಗಿ ಓದುವುದನ್ನು ಗಮಕಿ ಅಂತ ಹೇಳ್ತಾರೆ. ಓದುವವನನ್ನು, ಕಾವ್ಯಗಳನ್ನು ಅಥವಾ ರಾಗವಾಗಿ ಅರ್ಥಪೂರ್ಣವಾಗಿ ಓದುವವನನ್ನು ಗಮಕಿ ಅಂತ ಹೇಳ್ತಾರೆ. ಇನ್ನು ಗರ್ಭಗುಡಿ ಅಂದರೆ ದೇವಸ್ಥಾನದಲ್ಲಿ ಮೂಲ ವಿಗ್ರಹವಿರುವಂತಹ ಸ್ಥಳಕ್ಕೆ ಗರ್ಭಗುಡಿ ಅಂತ ಹೇಳ್ತಾರೆ. ಗಲೀಜು ಅಂದರೆ ಕೊಲಕು ಅಥವಾ ಹೊಲಸು. ಗಾಬರಿ ಅಂದರೆ ಭಯ ಅಥವಾ ಅಂಜಿಕೆ. ಗಿಡಮೂಲಿಕೆ ಅಂದರೆ ಸಸ್ಯಗಳ ಬೇರಿನ ಭಾಗಕ್ಕೆ ಗಿಡಮೂಲಿಕೆ ಅಂತ ಹೇಳ್ತಾರೆ. ಗೀಜುಗ ಅಂದರೆ ಒಂದು ಬಗೆಯ ಹಕ್ಕಿ. ಗುಡ್ಡುಗಾಡು ಅಂದರೆ ಗುಡ್ಡ ಹಾಗೂ ಕಾಡಿನಿಂದ ಕೂಡಿದ ಗುಡ್ಡ ಅಥವಾ ಕಾಡಿನಿಂದ ಕೂಡಿದಂತಹ ಪ್ರದೇಶಕ್ಕೆ ಗುಡ್ಡುಗಾಡು ಅಂತ ಹೇಳ್ತಾರೆ. ಗುಣಗ್ರಾಹಕತೆ ಅಂದರೆ ಗುಣವನ್ನು ಗ್ರಹಿಸುವ ಗುಣ. ಇದಾಗಿದೆ ಒಟ್ಟು 100 ಪದಗಳಿಗೆ ಅರ್ಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ. ಧನ್ಯವಾದ.